ಏನು ಇವತ್ತು ಮಾಲೂರು ತಾಲೂಕಿನ ದೊಡ್ಡೇಗ್ಲೂರು ಗ್ರಾಮದಲ್ಲಿ ಒಂದು ಬಡ ಮಗು ಪ್ರಾಣವನ್ನು ಬಿಟ್ಟಿದೆ. ಅದಕ್ಕೆ ಕಾರಣ ಮೆಡಿಕಲ್ ದಂಧೆ. ಈಗ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ನಮ್ಮ ದೇಶದಲ್ಲಿ ಆಗಿರ್ಬೋದು, ಮೆಡಿಕಲ್ ದಂಧೆ ದಂಧೆ ಅನ್ನೋದು ಸುಮಾರು ವ್ಯಾಪಕವಾಗಿ ಹರಡ್ಬಿಟ್ಟಿದೆ. ಹಾಗಾಗಿ ಅಂಥ ದಂಧೆಗೆ ನಮ್ಮ ಮನೆಯ ಒಂದು ಹೆಣ್ಣು ಮಗು ಇವತ್ತು ಬಲಿಯಾಗಿದೆ. ಅದನ್ನು ನೋಡೋಕ್ಕೆ ತುಂಬ ಬೇಜಾರಿನ ಸಂಗತಿ. ಹಾಗೆ ಈ ವಿಚಾರಕ್ಕೆ ನಮ್ಮ ಶಾಸಕರಾದ ಜನಪ್ರಿಯ ನಂಜೇಗೌಡರು ಪಿ ಎಮ್ಗೆ ಪೋಸ್ಟ್ಮಾರ್ಟಮ್ಗೆ ಏನೇನು ನಮಗೆ ಅನುಕೂಲ ಬೇಕಾಗಿತ್ತು ಅದೊಂದು ಅವರು ಅಲ್ಲಿಗೆ ಹೇಳಿ ನಮಗೆ ಒಂದು ವಿಚಾರವನ್ನು ಎಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸಮಯದಲ್ಲಿ ಧನ್ಯವಾದ ಹೇಳ್ತೀನಿ. ಹಾಗೆ ದಯವಿಟ್ಟು ಈ ಒಂದು ಹೆಣ್ಣು ಮಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ನಕಲಿ ಕ್ಲಿನಿಕ್ ಇಟ್ಟಿರುವಂತಹ ಮಾಲೂರು ತಾಲೂಕಿನಾದ್ಯಂತ ಅಥವಾ ಇಡೀ ರಾಜ್ಯದಲ್ಲಿ ಯಾರ್ಯಾರು ನಕಲಿ ಕ್ಲಿನಿಕ್ ಇಟ್ಟಿದ್ದಾರೋ ಅಂಥವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈ ಮೂಲಕ ನಾನು ಸಿದ್ದರಾಮಯ್ಯನವ್ರಿಗೆ ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತು ನಮ್ಮ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ಗೆ ನಾನು ಒಂದು ಮನವಿಯನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಇಂತಹ ಬಡ ಮಕ್ಕಳ ಜೀವಗಳನ್ನು ನೀವು ಅದು ಪರಿಶೀಲಿಸಿ ದೇಶಾದ್ಯಂತ ಈ ರೀತಿಯಂತಹ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅನ್ನೋ ರೀತಿಯಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಒಂದು ನಮ್ಮ ಕಂದಮ್ಮಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡಲಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಈ ನಕಲಿ ಡಾಕ್ಟರ್ಗಳ ಬಗ್ಗೆ ಶಾಸಕರಿಗೆ ಏನಾದರೂ ಹೇಳಿದ್ದೀರಾ, ಇಂಥ ಈ ರೀತಿ ಆಗಿದೆ ಅಂತ?
ಈ ನಕಲಿ ಡಾಕ್ಟರ್ಗಳ ಬಗ್ಗೆ ನಾವು ಈ ಈ ಘಟನೆ ನಡೆದಾಗ ನಾವು ಏನು ಮಾಹಿತಿ ಕೊಟ್ಟಿಲ್ಲ. ಈ ರೀತಿ ಒಂದು ಸಮಸ್ಯೆ ಆಗಿದೆ ಅಂತ ನಾವು ಶಾಸಕರ ಹತ್ರ ನಾನು ಬೆಳಗ್ಗೆ ಮಾತಾಡಿದಾಗ ಶಾಸಕರು ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿ ಅಲ್ಲಿ ಜಾಲಪ್ಪ ಹಾಸ್ಪಿಟ್ಲಾಗ ಅವ್ರಿಗೆ ಮಾತಾಡಿದ್ದಾರೆ. ಮತ್ತು ಇಲ್ಲಿ ಮತ್ತು ನಮ್ಮ ಸುನಿಲ್ ನಂಜೇಗೌಡರು ಕೂಡ ಮಾಲೂರು ವಸಂತ್ ಸರ್ ಹತ್ರ ಮಾತಾಡಿ ನಮ್ಗೆ ಏನೇನು ಅನುಕೂಲ ಬೇಕಾಗಿತ್ತು. ಆ್ಯಕ್ಚುಲಿ ಇವತ್ತು ಸರ್ಕಾರಿ ರಜೆ ಇರೋದ್ರಿಂದ, ದಸರಾ ಹಬ್ಬ ಇರೋದ್ರಿಂದ ಯಾವ ಸ್ಟೇಷನಲ್ಲಿ ಪೊಲೀಸರುಗಳು ಯಾರೂ ಇರಲಿಲ್ಲ. ಹಾಗಾಗಿ ನಮಗೆ ಅವರು ಅನುಕೂಲ ಮಾಡಿಕೊಟ್ಟು ನಮ್ಮ ಜೊತೇಲಿ ಇವತ್ತು ಪಿ ಎಮ್ಗೆ ಮಾಲೂರು ಠಾಣೆಯಿಂದ ಪೊಲೀಸರನ್ನ ಕಳಿಸಿ ನಮಗೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹಾಂ.
ಈ ಸುದ್ದಿ ಮಾಡೋದಕ್ಕೆ ಕಾರಣ ನನ್ನ ಮಗಳಿಗೆ ಆದ ಆದಂಥ ಅನ್ಯಾಯ ಬೇರೆ ಯಾರ ಮಕ್ಕಳಿಗೂ ಆಗಬಾರ್ದು ಅನ್ನೋದು. ನನ್ನ ಮಗಳಿಗೆ eight point five years old ಈಗ. ನನ್ನ ಮಗಳು ಒಂದು ಜ್ವರ ಬಂದು ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟು ನನ್ನ ಮಗಳು ಇವತ್ತು ಡೆಡ್ ಆಗಿದ್ದಾರೆ. ಒಂದು ಎರಡು ದಿನದಲ್ಲಿ ಅದು ಅದು ಡೋಸ್ ಬಂದು ಬ್ಲಡ್ ಎಲ್ಲ ಬಾಡಿಗೆಲ್ಲ ಸ್ಪ್ರೆಡ್ ಆಗಿಬಿಟ್ಟು ನನ್ನ ಮಗಳು ಇವತ್ತು ಬ್ಲಡ್ ವಾಮಿಟ್ ಮಾಡಿಕೊಂಡು ಡೆಡ್ ಆಗಿದ್ದಾರೆ.
ಸ್ಪ್ರೆಡ್
ಎಷ್ಟು ದಿವಸದಿಂದ ಇತ್ತು ಜ್ವರ?
Three days. Monday actually Monday Monday ಬಂದು ಸೋಮವಾರ ಸೋಮವಾರ ಬಂದು ನಮಗೆ ಜ್ವರ ಕಾಣಿಸ್ಕೊಂತು. ಅವತ್ತು ನೈಟು ನಾವು ಮನೇಲಿ ಸಿರಪ್ ಹಾಕಿದ್ವಿ. ಮಂಗಳವಾರ ಬೆಳಗ್ಗೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ.
ಸಂತಳ್ಳಿ ಸಂತಳ್ಳಿ ಹಾಸ್ಪಿಟ್ಲ್
ಸಂತಳ್ಳಿ ಸಂತಳ್ಳಿ ಡಾಕ್ಟರ್ ಹೆಸರು ಬಂದ್ಬಿಟ್ಟು ಶಿವಕುಮಾರ್ ಅಂತ ಹೇಳ್ಬಿಟ್ಟು. ಅವ್ರು ಡಾಕ್ಟ್ರು ಅಲ್ಲಿ ಹೋದ್ಮೇಲೆ ಜ್ವರ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಡೋಸ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂತ.
ಆಕ್ಚುಲಿ ಮಕ್ಕಳಿಗೆ ಇಂಜೆಕ್ಷನ್ ಮಾಡಬಾರ್ದು.
ಇವಾಗ ಅಷ್ಟು
ಇಂಜೆಕ್ಷನ್ ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಒಬ್ಬರಾದ್ಮೇಲೆ ಒಬ್ಬರು
ಆ್ಯಕ್ಚುಲಿ ಎಂಟು ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬಾರ್ದಾಗಿತ್ತು. ಬಟ್ ಅವ್ರು ಯಾವ ರೀತಿಯಲ್ಲಿ ಯಾವ ಡಾಕ್ಟರ್ ಥರ ನಾನು ಕೊಟ್ಟು ನಂಗೆ ಗೊತ್ತಿಲ್ಲ, ಅದನ್ನು ನೀವೇ ಹೇಳಬೇಕು. ಆಮೇಲೆ ಆ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಮಗುಗೆ ಇಲ್ದಿದ್ದೆಲ್ಲ ನೋವೆಲ್ಲ, ಕಾಲಲ್ಲೆಲ್ಲ ನೋವು, ಎಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಲ್ಲೆಲ್ಲ ಬಂದು ಮಗು ಸ್ಲೋ ಪಾಯ್ಸನ್ ಥರ ಆಗಿ
ಸ್ಲೋ ಪಾಯ್ಸನ್
ಅಂದರೆ ದೊಡ್ಡವ್ರು ಕೊಡೋ ಥರ ಕೊಟ್ಟಿರೋದಾ?
ದೊಡ್ಡವ್ರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಆ ಥರ ಫೋಟೋ ಇದೆ.
ಹ್ಞೂ. ಈಗ ಹುಡುಗಿ ಏನಾರ ಹೇಳ್ಕೊಂಡ್ಲ ಸರ್?
ಹಾಂ,
ಆ ಹುಡುಗಿ ನೋವು ಏನಾದ್ರು ಹೇಳ್ಕೊತಾ ಇದ್ಲ?
ಅಂದರೆ
ಆ ನೋವು ನೋವು ಅಂತ
ಹಾಂ, ಹಾಂ.
ನೋವು ಅಂತ ಇಲ್ಲ,
ಕಾಲೆಲ್ಲ ಬ್ಲ್ಯಾಕ್ ಆಗುತ್ತು.
ನೆಕ್ಸ್ಟ್ ನೀವು ಮಾತಾಡಿ.
ಓನ್ಲಿ ಜ್ವರ ಏನಿದ್ದಿಲ್ಲ ಅವ್ರಿಗೆ, ಬಟ್ ಕಾಲು ನೋವು ಕಾಲು ನೋವು ಅಂತ ಹೇಳ್ಬಿಟ್ಟೇನೆ ತುಂಬ ಅದೇ ಅದಕ್ಕೋಸ್ಕರನೇ ತುಂಬ ಒದ್ಲಾಡಿದ್ರು ಮಗು.
ನೀವೇನು ಹೇಳಿದ್ರಿ ಆ ಟೈಮಲ್ಲಿ?
ಆ ಟೈಮಲ್ಲಿ ನಾವು ಹೇಳಿದ್ವಿ, ಅಮ್ಮ ಕ್ಲಿಯರ್ ಆಗುತ್ತೆ, ಮೇಲಾಗುತ್ತೆ, ಹಾಸ್ಪಿಟ್ಲ್ಗೆ ಹೋಗಿ ಹಾಸ್ಪಿಟ್ಲಲ್ಲೇ ಇದ್ವಿ, ಎಲ್ಲ ಕ್ಲಿಯರ್ ಆಗುತ್ತೆ ಮೇಲಾಗುತ್ತೆ ಅಂತೆಲ್ಲ ಹೇಳಿದ್ವಿ.
ಆಸ್ಪತ್ರೆಗೆ ಹೋಗೋಣ,
ಹಾಸ್ಪಿಟಲ್ ಕರ್ಕೊಂಡೋಗಿದ್ವಿ. ಮಾಲೂರಲ್ಲಿ ರಮೇಶ್ ಚಿಲ್ಡ್ರನ್ಸ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ವಿ. ನೈಟ್ ಅಡ್ಮಿಟ್ ಮಾಡಿದ್ವಿ.
ನಿನ್ನೆ ರಾತ್ರಿನ
ನಿನ್ನೆ ನೈಟು ಹತ್ತುವರೆಗೆ ಹೋಗಿದ್ವಿ. ಅಲ್ಲಿ ನಾವು ಒಂದೂವರೆ ಎರಡು ಗಂಟೆವರೆಗೂ ಇದ್ವಿ. ಅವರು ಅವ್ರು ಮಾಡೋ ಪ್ರಯತ್ನ ಅವ್ರು ಮಾಡಿದರು. ಗ್ಲೂಕೋಸ್ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ರು. ಅದಾದಮೇಲೆ ನಮ್ಮ ಮಗುಗೆ ಬ್ಲಡ್ ಬ್ಲಡ್ ಥರ ವಾಮಿಟ್ ಆಯಿತು
ಜಾಸ್ತಿ ಆಯಿತು.
ಅಲ್ಲಿ ಹಾಸ್ಪಿಟ್ಲ್.
ಅಲ್ಲಿ ಹಾಸ್ಪಿಟ್ಲಲ್ಲಿ. ಆವಾಗ ನಾವು ಡಾಕ್ಟ್ರ್ ಕೇಳಿದ್ದಕ್ಕೆ ಅವರು ಇದು ಜಾಸ್ತಿ ಆಗ್ತಾಯಿದೆ, ನೀವು ಹಾಸ್ಪಿಟ್ಲಿಗೆ ಇದಕ್ಕೆ ಎಮರ್ಜೆನ್ಸಿ ಕರ್ಕೊಂಡು ಹೋಗ್ಬೇಡಿ ಅಂತ. ಆವಾಗ ಕೋಲಾರ ಜಲಪ್ಪ ಹಾಸ್ಪಿಟ್ಲಿಗೆ ಕಳಿಸಿದ್ರು. ಆಂಬುಲೆನ್ಸ್ ಹೋಗ್ಬೇಕಾದ್ರೆ ಮಗು ಚೆನ್ನಾಗೇ ಮಾತಾಡ್ಕೊಂಡೇ ಇತ್ತು. ಅಲ್ಲಿ ಹಾಸ್ಪಿಟ್ಲಿಗೆ ರೀಚ್ ಆದಮೇಲೆ ನಾವು ತಗೊಂಡೋಗ್ಬಿಟ್ಟು ಎಮರ್ಜೆನ್ಸಿ ಇದರಲ್ಲಿ ಬೆಡ್ ಮೇಲೆ ಮುಗಿಸಿದಾಗ ಸ್ವಲ್ಪ ಅನ್ಕಾನ್ಸಿಯಸ್ ಥರ ಇತ್ತು.
ಹ್ಞೂ
ಅವಾಗ ಅಲ್ಲಿರೋ ಡಾಕ್ಟರ್ಸ್ ಎಲ್ಲ ಒಂದು ಗ್ಯಾಂಗೆಲ್ಲ ಸೇರ್ಕೊಂಡು ಅವರು ಮಾಡೋ ಪ್ರಯತ್ನ ಪಟ್ಟರು. ಬಟ್ ದೇವರು ಉಳ್ಸೋಕ್ಕಾಗಲಿಲ್ಲ
ಸರ್, ಅದೇನು ಒರಿಜಿನಲ್ ಕ್ಲಿನಿಕಾ ಏನು ಅಯ್ಯಪ್ಪ?
ಸರ್. ಅದು ಅಷ್ಟೊಂದು ನನಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಬಟ್ ಅದನ್ನೆಲ್ಲ ನೀವೇ ಪರೀಕ್ಷೆ ಮಾಡಿ ಅವ್ರ ಹತ್ರ ಅದು ಸರ್ಟಿಫಿಕೇಟ್ ಇದೆಯೋ ಇಲ್ಲ ಅಂತ ನೋಡಿ. ನನ್ನ ಮಗಳಿಗಾಗಂಥ ಅನ್ಯಾಯ ಬೇರೆ ಯಾವ ಮಕ್ಳಿಗೂ ಆಗಬಾರ್ದು ಅನ್ನೋದೇ ನಮ್ಮದು ಉದ್ದೇಶ.
ಅನ್ಯಾಯ ನಮ್ಮ ಉದ್ದೇಶ.
ನಿಮ್ಗೆ ಎಷ್ಟು ಜನ ಮಕ್ಕಳು ನಿಮಗೆ?
ನನಗೆ ಇಬ್ಬರು ಮಕ್ಕಳು. ನನ್ನ ಮಗಳು ದೊಡ್ಡೋಳು ಎಂಟು ವರ್ಷ, ಇನ್ನೊಬ್ಬ ಮಗ ಇದ್ದಾನೆ ಐದು ವರ್ಷದಲ್ಲಿ ರನ್ನಿಂಗಲ್ಲಿದ್ದು. ಚೆನ್ನಾಗಿ ಓದ್ತಾ ಇದ್ಲು, ಸ್ಕೂಲಲ್ಲಿ ರ್ಯಾಂಕರ್ ಇದ್ಲು ಕ್ಲಾಸಲ್ಲಿ, ಮತ್ತು ಎಲ್ಲ ಸ್ಪೋರ್ಟ್ಸಲ್ಲಿ ಡ್ಯಾನ್ಸಲ್ಲಿ ಎಲ್ಲ ಚೆನ್ನಾಗಿದ್ಲು.
ಕೋಲಾರ
ಟೀಚರ್ಸ್ ಎಲ್ಲ
ಲಾಸ್ಟ್ ಐದು ಐದಿಂದ ಆರು ವರ್ಷದ ಒಳಗಡೆ ನಾನು ಯಾವತ್ತೂ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿಲ್ಲ ಮಗುನ. ಅಷ್ಟು ಎನರ್ಜಿ ಆಗಿದ್ಲು. ನಾವು ಮನೇಲಿ ಹಾಕೋ ಸಿರಪ್ ಒನ್ ಟೈಮ್ ಹಾಕೋದು ಸಾಕು, ಅದೇ ಕ್ಲಿಯರ್ ಹಾಕೊಂಡು ಎನರ್ಜಿ ಆಗಿತ್ತು. ಬಟ್ ಇವತ್ತು ಇವರು ಮಾಡಿರೋ ತಪ್ಪು ಕೆಲಸದಿಂದ ನನ್ನ ಮಗಳನ್ನ ನಾನು ಕಳ್ಕೊಂಡಿದ್ದೀನಿ. ಅದಕ್ಕೆಲ್ಲ ನೀವೇ ಉತ್ತರ ಕೊಡಬೇಕು, ನಿಮ್ಮ ಕಡೆಯಿಂದ ನಮ್ಗೆ ನ್ಯಾಯ ಸಿಗಬೇಕು.
ಈಗೇನು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಸರ್?
ಅದೇ ಈ ಥರ ಏನಕ್ಕೆ ಕೊಟ್ಟರು ಡಾಕ್ಟ್ರು, ಈ ಥರ ಏನಕ್ಕಾಯಿತು, ಬೇರೆ ಕಡೆ ಹಾಕ್ಬೋದಾಯಿತು, ಆ ಥರ ಕೊಡಬಾರ್ದಾಯಿತು.
ಆಗಿಲ್ಲ ಅಂದರೆ ಬೇರೆ ಕಡೆ ಹೇಳ್ಬೋದಾಗಿತ್ತು, ಇನ್ನು ಒಳ್ಳೆ
ಎಂಟು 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 ವರ್ಷ ಐದು ತಿಂಗಳ ಮಗುಗೆ ಅದು ಇಂಜೆಕ್ಷನ್ ಕೊಡಬಾರ್ದಾಯಿತು.
ಅದು ಹೆವಿ ಡೋಸಿಂದನೇ ಆಗಿರೋದಂತನಾ?
ಈಗ ಪೋಸ್ಟ್ಮಾರ್ಟಮ್ ಮಾಡಿದ್ದಾರೆ. ಪೋಸ್ಟ್ಮಾರ್ಟಮ್ ಮಾಡಿ ಈಗ ಆಲ್ರೆಡಿ ಡಾಕ್ಟ್ರು ಹೇಳಿದ್ದಾರೆ ಆಲ್ಮೋಸ್ಟ್ ಈ ಇದೇ ರೀತಿಯಿಂದ ಅಂತ ಹೇಳ್ಬಿಟ್ಟು. ಅದು ಹಂಡ್ರೆಡ್ ಪರ್ಸೆಂಟ್ ರಿಪೋರ್ಟ್ ಬಂದು ಅದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಅದು ರಿಪೋರ್ಟ್ ಬರುತ್ತೆ. ಅದಾದಮೇಲೆ ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವಾಗ ಇಂಜೆಕ್ಷನ್ ಕೊಟ್ಟಿರೋನು ಯಾವ ಊರು ಸರ್ ಅದು?
ಅದು ಅವ್ರದ್ದು ಸ್ವಂತ ಊರು ಯಾವ್ದು ಗೊತ್ತಿಲ್ಲ, ಬಟ್ ಅವರು ಕ್ಲಿನಿಕ್ಕು ಮನೆ ಇರೋದು ಬಂದು
ಸರ್, ಅವ್ರ ಸ್ವಂತ ಊರು ಬಂದು ಬುಕ್ಸಂದ್ರಹಳ್ಳಿ.
ಹಾಂ,
ಅವ್ರ ಮದುವೆ ಆಗಿರೋದು ಬಂದು
ಅಲ್ಲ, ನೀವು ಒಂದು ನಿಮಿಷ ಹೇಳ್ಬಿಡಿ, ಒಂದೇ ಒಂದು ನಿಮಿಷ ಅಷ್ಟೇ ಹೇಳಿ.
Thank you sir, thank you sir. ಹೌದು ಸರ್, ಕಂಪ್ಲೇಂಟ್ ರೈಸ್ ಮಾಡಿದ್ವಿ, ಕಂಪ್ಲೇಂಟ್
ಇದಕ್ಕೆ ಹಬ್ಬಕ್ಕೆ ಅಂತ
ಇವಾಗ ಆತನ ಎಲ್ಲಿದ್ದಾನೆ ಇವಾಗ?
ಸರ್. ಗೊತ್ತಿಲ್ಲ, ಯಾರೋ ಹೇಳಿದ್ರು ಊರಲ್ಲಿ ಇರೋರು ಬೀಗ ಹಾಕೊಂಡು ಹೋಗಿದಾರಂತ. ನಾವು ತುಂಬ ಟ್ರೈ ಮಾಡಿದ್ವಿ, ಫೋನ್ ಎಲ್ಲನೂ not reachable not reachable ಅಂದರೆ ಫೋನ್ ನಮ್ದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಫಸ್ಟ್ ನಮ್ಮದು ಕಾರ್ಯ ಎಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ಏನು ಮಾಡಬೇಕು ಸರ್.
ಇವಾಗ ಪ್ರೂವ್ ಆಯಿತು ಅಂದರೆ ಆತನಿಗೆ ಏನಾಗಬೇಕು ಅಂತ ಇದೆ ಈಗ?
ಇಲ್ಲ, ಅದು ಪೊಲೀಸರಿಗೆ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವ್ರ ಕಡೆಯಿಂದ ನಿಮ್ಮ ಕಡೆಯಿಂದ ಅದು ಏನು ಮಾಡಬೇಕಾ ಮಾಡಿ. ನಮ್ಮ ರಿಕ್ವೆಸ್ಟ್ ಏನಂದರೆ ನನ್ನ ಮಗಳಿಗಾಗೋಂಥ ಇದು ಅನ್ಯಾಯ, ಬಟ್ ಯಾರ ಯಾರು ಬೇರೆ ಯಾರಿಗೂ ಆಗಬಾರ್ದು ಅನ್ನೋದಷ್ಟೇ. ಬೇರೆ ಮಕ್ಕಳು ಬೇರೆ ಯಾರಿಗೂ ಆ ಥರ ಆಗಬಾರ್ದು ಅನ್ನೋದು ಒಂದು ಉದ್ದೇಶ.
ಇದು ಆರೋಗ್ಯ ಇಲಾಖೆ ನೆಗ್ಲಿಜೆನ್ಸಿ, ಸುಮಾರು ಕಡೆ ಇದೆ ನಕಲಿ ಕ್ಲಿನಿಕ್.
ಹೌದು ಸರ್, ಇದೆ. ಬಟ್ ನೋಡಿ, ಅವ್ರಿಗೆ doctor M B B S ಮಾಡಿದವರೆಲ್ಲ ಗೊತ್ತಿಲ್ಲ. ಬಟ್ ಎಂಟು ವರ್ಷ ಮಗುಗೆ ಇಂಜೆಕ್ಷನ್ ಕೊಡಬೇಕು ಬೇಡ ಅನ್ನೋದು ಕೂಡ ಅವ್ರಿಗೆ ತಿಳುವಳಿಕೆ ಇಲ್ಲ. ಇಲ್ಲ, ಜೊತೆಯಲ್ಲಿ ಯಾರು ಹೋಗಿದ್ದಾರೆ ಜೊತೆಯಲ್ಲಿ ಅವ್ರನ್ನೂ ಕೇಳಬೇಕು, ಅವ್ರಿಗೆ ಎಷ್ಟು ಏಜ್ ಆಗಿದೆ ಏನಂತ ಕೇಳಲಿಲ್ಲ. ಹೋಗಿದ್ದಾರೆ, ಫೀವರ್ ಹೆಚ್ಚಾಗಿದೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ.
ಇಂಜೆಕ್ಷನ್ ಹಾಕಿರೋ ಜಾಗದಲ್ಲಿ ಬ್ಲ್ಯಾಕ್ ಆಗಿದೆ, ಪಿಕ್ಸು ಸ್ವಲ್ಪ ತೋರಿಸ್ರಿ ಅದನ್ನು,
ಸರ್, ಮೊಬೈಲಲ್ಲಿ ನಮ್ಮದು
ಅದನ್ನು ಕಳಿಸ್ಕೊಡೋರ್ಕ.
ಸರ್, ಅದನ್ನು ಒರಿಜಿನಲ್
ಕಳ್ಸಿದಾರೆ ಬಿಡಿ, ಕಳಿಸಿದಾರೆ ಬಿಡಿ.
ನೋಡಿ ಈ ಥರ ಸಿಚುವೇಶನ್ ಬಂತು.
ಕಳಿಸ್ಬಿಡಿ ಸರ್. ಅದು ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಬರಲ್ಲ, ಒರಿಜಿನಲ್ ಕಳಿಸ್ಬಿಡಿ.
ನಾವು ಇದಾದಮೇಲೆ ನಮಗೆ ಡೌಟ್ ಬಂದು ನಾವು ಹಾಸ್ಪಿಟ್ಲ್ ಕರ್ಕೊಂಡು ಅಡ್ಮಿಟ್ ಮಾಡಿದ್ವಿ.
ಕೆಲಸ
ಅಡ್ಮಿಟ್ ಆದಮೇಲೆ ಅವರು ಇಂಜೆಕ್ಷನು ಟ್ರೀಟ್ಮೆಂಟ್ ಎಲ್ಲ ಮಾಡಿ ಮಾಡಾದಮೇಲೆ ಲಾಸ್ಟ್ ಫೈನಲ್ಗೆ ಈ ಥರ ಬಂತು.
ಇದಾಗಿರೋದು ರಮೇಶ್ ಹಾಸ್ಪಿಟ್ಲಲ್ಲಿ.
ಇದಾಗಿರೋದು ರಮೇಶ್ ಹಾಸ್ಪಿಟ್ಲಲ್ಲಿ. ನಾವು ಇದಾದಮೇಲೆ ನಾವು ಕೋಲಾರ್ಗೆ ಎಮರ್ಜೆನ್ಸಿಗೆ ಕರ್ಕೊಂಡು ಹೋದ್ವಿ.
ಅವ್ರು ಬ್ಲಡ್ ವಾಮಿಟ್ ಮಾಡಿದ್ಮೇಲೆ ಸೀರಿಯಸ್ ಆಗಿದೆ, ನೀವು ಹೆಚ್ಚಿಗೆ ಕರ್ಕೊಂಡು ಹೋಗಿ ಅಂತ.
ಕೋಲಾರ ಜಿಲ್ಲಾಸ್ಪತ್ರೆಗೆ ಹೋದಾಗ ವೈದ್ಯರು ಏನು ಹೇಳಿದ್ರು, ಏನಿಂದ ಆಗಿದೆ ಇದು ಅಂತ ಹೇಳಿದ್ರು?
ಅವ್ರು ಫಸ್ಟ್ ಎಲ್ಲ ಎನ್ಕ್ವೈರಿ ಮಾಡಿದ್ರು.
ಸರ್, ಜಿಲ್ಲಾಸ್ಪತ್ರೆಗೆ ಹೋಗಲಿಲ್ಲ, ಮೆಡಿಕಲ್ ಕಾಲೇಜಿಗೆ ಹೋದ್ರು.
ಈಗ ಮೆಡಿಕಲ್ ಕಾಲೇಜ್ ಹೋಗಿದಾರಾ?
ಹಾಂ, ಜಾಲಪ್ಪ ಜಾಲಪ್ಪ ಹಾಸ್ಪಿಟ್ಲಿಗೆ.
ಹಾಂ, ಅಲ್ಲೋದಾಗ ಏನು ಹೇಳಿದ್ರು?
ಅಲ್ಲಿ ಹೇಳಿದಾಗ ಅವ್ರು ಫಸ್ಟು ಕೇಳಿದ್ರು ಏನು ಕಾಯ್ತು ಎತ್ತಾಯ್ತು ಅಂತ. ನಾವು ಈ ಥರ ಎಲ್ಲ ಎಲ್ಲ ಹೇಳಿದ್ವಿ ಆಗಿದ್ದೆಲ್ಲನೂ. ಆಮೇಲೆ ಅವ್ರ ಕಡೆಯಿಂದ ಏನು ಮಾಡಬೇಕು ಅದೆಲ್ಲ ಮಾಡಿದ್ರು, ಪ್ರಯತ್ನ ಮಾಡಿದ್ರು. ಬಟ್ ಅವ್ರು ಹೇಳಿದ್ರು ಈ ಥರ ಇದು ಆಲ್ರೆಡಿ ಬ್ಲಡ್ಡು ಎಲ್ಲ ಬಾಡಿ ಎಲ್ಲ ಫುಲ್ ಇದಾಗಿಬಿಟ್ಟಿದೆ, ಸ್ಪ್ರೆಡ್ ಆಗಿಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗಲ್ಲ ಸಾರಿ ಅಂತ.
ಅಲ್ಲ, ಯಾವುದರಿಂದ ಆಗಿದೆ ಅಂತ ಹೇಳಿದ್ರು ಅವರು?
ಸರ್, ಹಾಸ್ಪಿಟ್ಲಿಗೆ ಹೋಗೋವರೆಗೂ ಮಗು ಚೆನ್ನಾಗೇ ಇತ್ತು
ಬ್ಲಡ್ ಈ ರೀತಿ ಎಲ್ಲ ಆಗಿದೆಯಲ್ಲ, ಯಾವುದರಿಂದ ಆಗಿದೆ ಅಂತ ಹೇಳಿದ್ರು ಡಾಕ್ಟ್ರು ಅಲ್ಲಿ?
ಸರ್. ಅದು ರಿಪೋರ್ಟ್ ಬರೋವರೆಗೂ ಏನೋ ಹೇಳೋಕ್ಕಾಗಲ್ಲ ಸರ್.
ರಿಪೋರ್ಟ್ ರಿಪೋರ್ಟ್ ಬರಬೇಕಂತ ಅವ್ರು ಹೇಳ್ತಾ ಇದ್ದಾರೆ. ರಿಪೋರ್ಟ್ ಬಂದಮೇಲೆ
ಗ್ಯಾಂಗ್ರೀನ್ ಆಗಿರ್ಬೋದು ಅಂತ ಒಂದು ಅನಿಸಿಕೆ ಅಂತ ಹೇಳಿದ್ರೆ, ಬಟ್ ಏನು ಕನ್ಫರ್ಮ್ ಆಗ್ತಿಲ್ಲ.
ಈಗ ನೈಂಟಿ ನೈನ್ ಪರ್ಸೆಂಟೇಜ್ ಅದೇ ಹೇಳ್ತಾ ಇದ್ದಾರೆ.
ಹದಿನೈದು ದಿನದ ರಿಪೋರ್ಟ್ ಬಂದ್ಮೇಲೆ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ.
ಬಟ್ ರಿಪೋರ್ಟ್ ಬಂದಮೇಲೆ ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ.
ಈಗ ಅಲ್ಲಿ ಸಿರಂಜ್ ಮಾಡೋ ಜಾಗದಲ್ಲಿ ಮಾರ್ಕ್ ಇದೆಯಲ್ಲ ಸರ್, ಅಲ್ಲಿಂದನೇ ಸ್ಪ್ರೆಡ್ ಆಗ್ತಾ ಇರೋದು, ಬೇರೆ ಜಾಗದಲ್ಲಿ ಏನೂ ಇಲ್ಲ.
Thank you sir.
ಏ ಮಾತಾಡೋದು.
ಹಾಂ
ಸ್ವಲ್ಪ ದಾರಿ ಬಿಡಮ್ಮ.
ಅಕ್ಕ ಮಾತಾಡ್ತೀರಕ್ಕ?
ಹೇಳುವ ಇಲ್ಲೇ ಇದ್ದೀನಿ. ಈ ಕಡೆ ಮಾವಿನ ಮರ ಮಾವಿನ ಮರದ ಹತ್ರ ಇದ್ದೀನಿ ನೋಡು.
ಏನಾಯ್ತು ಅಂತ ಅಕ್ಕ, ಏನಾಯ್ತು ಅಂತ ಹೇಳ್ತೀರಾ? ಹ್ಞೂ. ಕಾಸಲ್ಲ
ಹೇಳ್ಬೇಕು, ನಾನು ನೋಡಿ, ನಾನು ಇವಾಗ ಬಂದಿದ್ದು.
ಗಾಡಿ ಮೇಲೆ ಗಾಡಿ ಎಲ್ಲೇ ಐತೆ?
ಕಾರಲ್ಲಿ ಬಂದರೆ ಅವರು ಎಲ್ಲಿ ಇಬ್ಬರು ಒಂದೇ ಜೊತೆ ಹೋಗೋಣ, ಒಂದೇ ಸರಿ ಹೋಗೋಣ ಅಂತಂದು ಕಾರಿನಲ್ಲಿ ಕರ್ಕೊಂಡ್ಬಂದ್ರು. ಸ್ಟೇಷನಲ್ಲಿ ಎಫ್ I R copy.